ಹರೇ ಶ್ರೀನಿವಾಸ. ಮಂತ್ರಾಲಯ ಪ್ರಭುಗಳು ಶ್ರೀ ರಾಘವೇಂದ್ರ ಸ್ವಾಮಿ ಸ್ವಾಮಿಗಳ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನ ಹೇಳಿ.
ರಾಘವೇಂದ್ರ ಕುಲಕರ್ಣಿ, ಬಿ ಎಸ್ ಎನ್ ಎಲ್ನಿಂದ ರಿಟೈರ್ ಆಗಿದ್ದೇನೆ. ಹುಬ್ಬಳ್ಳಿಯಲ್ಲಿ ಇದ್ದೇವೆ.
ಅಂತೂ ರಾಯರ ಭಕ್ತರು ಅಂತ ಸಾಬೀತಾಯ್ತು. ರಾಘವೇಂದ್ರ ಅಂತಾನೆ ನಿಮ್ಗೆ ಹೆಸರು ಇಟ್ಬಿಟ್ಟಿದ್ದಾರೆ ಅಲ್ವಾ?
ಹಾಂ, ಏಕನಾಮೆ ಸದಾ ಪ್ರೀತಿ.
ರಾಯರ ಜೊತೆ. ಓಕೆ ಓಕೆ, ಇದನ್ನ ಮಾಡೋಣ ಈಗ. ಏನು ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಬರೋಣ. ಮೊದಲನೇ ಪ್ರಶ್ನೆ ತಮಗೆ, ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಬಾಹ್ಲೀಕ ರಾಜನು ಯಾರಿಂದ ಹತನಾದನು? ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಬಾಹ್ಲೀಕ ರಾಜನು ಯಾರಿಂದ ಹತನಾದನು?
ಭೀಮಸೇನ್ ದೇವರಿಂದ ಹತನಾದನು.
ಭೀಮಸೇನ ದೇವರು. ಕುರುಕ್ಷೇತ್ರ ಯುದ್ಧದಿ ಬಾಹ್ಲೀಕನಾಗಿ ಭೀಮಸೇನನಿಂದ ತಾನು ಹತನಾಗಿ. ಭೀಮಸೇನ ದೇವರಿಂದ ಸಾವು ಬರಬೇಕು, ಅವ್ರ ಅವರಿಂದನೇ ಇದು ಬರಬೇಕು ಅಂತ ಹೇಳಿ ಅವರು ಕೇಳ್ಕೊಂಡಿದ್ರು ಅಂತ ಮಹಾನ್ ಭಾವರು. ಯಾಕಂದ್ರೆ ಭೀಮಸೇನ ದೇವರಿಂದ ಒಂದು ಗದಾ ಪ್ರಹಾರ ಆಯಿತು ಅಂದರೆ ಒಂದು ಒಳ್ಳೆ ಜನ್ಮ ಬರುತ್ತೆ, ಅಥವಾ ಮುಗ್ದಿತ್ತು ಅಂದ್ರೆ ಒಳ್ಳೆ ಜನ್ಮ, ಇಲ್ಲಾಂದ್ರೆ ಮೋಕ್ಷಕ್ಕೆ ಸಾಧನ ಅಂತ ಹೇಳಿ ಕೇಳಿದರು. ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ತಮಗೆ, ವ್ಯಾಸತ್ರಯಗಳು ಯಾವುವು? ವ್ಯಾಸತ್ರಯಗಳು ಯಾವುವು?
ಚ- ಚಂದ್ರಿಕಾ ನ್ಯಾಯಾಮೃತ, ತರ್ಕತಾಂಡವ.
ವ್ಯಾಸತ್ರಯಗಳು, ಓಕೆ. ಚಂದ್ರಿಕಾ, ನ್ಯಾಯಾಮೃತ ಮತ್ತು ತರ್ಕತಾಂಡವ ಗ್ರಂಥಗಳು. ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಓಕೆ.
ತಾವೇನ್ ಮಾಡ್ಕೊಂಡಿದ್ರಿ?
ನಾವು ಬಿ ಎಸ್ ಎನ್ ರಿಟೈರ್ ಆಗಿದ್ದೇವೆ.
ರಿಟೈರ್ ಆಗಿರಿ. ಈಗ ಏನ್ ಮಾಡ್ತಾ ಇದ್ದೀರಾ? ಕಾಲಹರಣ ಸತ್ಕಾಲಕ್ಷೇಪ ಹೇಗೆ ನಡೀತಾ ಇದೆ?
ಈಗ ಹಾಗೆ ಕಾಲ ರಿಟೈರ್ ರಿಟೈರ್ ಆದ್ಮೇಲೆ ರಿಟೈರ್ ಆದಮೇಲೆ ಮತ್ತೆ ಇದು ಮಾಡ್ಕೊತೀವಿ.
ಹಾ, ಎಲ್ಲೆಲ್ಲಿ ಭಗವಂತ ಪ್ರೇರಣೆ ಮಾಡ್ತಾನೆ ಅಲ್ಲೇ ಓಡಾಡ್ಕೊಂಡೇ ಇರೋದು.
ಬಸ್ ಹೋಗೋದು ಅಷ್ಟೇ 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 ಅಷ್ಟೇ.
ಓಕೆ ಓಕೆ, ಹಾ, ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಮತ್ತೇನಾದ್ರು ಹೇಳೋದು ಹೇಳೋದಿದೇನ ತಾವು?
ಏನಿಲ್ಲ ಏನಿಲ್ಲ.
ಶ್ರೀಹರಿಯನ್ನು ವರಪ್ರಹ್ಲಾದರು ಎಲ್ಲಿ ತೋರಿಸಿದರು? ಶ್ರೀಹರಿಯನ್ನು ವರಪ್ರಹ್ಲಾದರು ಎಲ್ಲಿ ತೋರಿಸಿದರು?
ಕಂಬದ ಶ್ರೀಹರಿಯನ್ನು ಕಂಬದೊಡ್ಡಲ್ಲಿ ತೋರಿಸಿದರು.
ಎಂತ ಕಂಬ ಅದು?
ಕಬ್ಬಿಣದ ಕಂಬ ಇರಬಹುದು ಅಂತ ಅನ್ನಿಸ್ತದೆ.
ಅಲ್ಲ, ಆ ಕೊರೆದಿಹ ಕಂಬದು.
ಕಂಬ ಕಂಬವನ್ನು ಕೊರೆದು ತೋರಿಸಿದರು. ಕೊರೆ ಕೊರೆದಿಹ ಕಂಬ, ಓಕೆ ಓಕೆ.
ಹಾ, ಶ್ರೀಹರಿಯನ್ನು ವರಪ್ರಹ್ಲಾದರು ತೋರಿಸಿದರೆ ಸರಿಯಾದ ಉತ್ತರ.
ಹಾಂ, ಕೊರೆದಿಹ ಕಂಬದಿ ಹೊರ ತೋರಿಸಿದರು.
ಕೊರದಿಹ ಕಂಬದಿ ಹರಿಯನ್ನು ತೋರಿಸಿ ಹರಿನಾಮವ ಜಗದಲ್ಲಿ ಮೆರೆಸಿದ ವರ ಪ್ರಹ್ಲಾದರು ಮೆರೆವರು ವರ ಮಂತ್ರಾಲಯದಲ್ಲಿ.
ವರ ಮಂತ್ರಾಲಯದಲ್ಲಿ
ಧರೆಯನ್ನು ಮುಸುಕಿದ ತಮವನ್ನು ತೆರೆಯಲು ಹರುಷದಿ ಕಲಿಯುಗದಲ್ಲಿ ಗುರು ರಾಘವೇಂದ್ರರು ಕರ ಮೆರೆದಿರುವರು ವರ ಮಂತ್ರಾಲಯದಲ್ಲಿ.
ದಲ್ಲಿ ಆರೈದರು ಮಂತ್ರಾಲಯದಲ್ಲಿ.
ಯಾಕೆಂದ್ರೆ ಈ ಹಿರಣ್ಯಕಶಿಪು ತಾನೇ ಸ್ವತಃ ನಿಂತು ಆ ಕಂಬವನ್ನ ನಿರ್ಮಾಣ ಮಾಡಿಸಿದ್ನಂತೆ. ಏನೇನ್ ಹಾಕಿದ್ದ ಅದ್ರಲ್ಲಿ ಗಟ್ಟುಮುಟ್ಟಾಗಿತ್ತಂತದು. ಅದಕ್ಕೆ ಯಾವ ಗ- ಎಲ್ಲಿದ್ದಾನೆ ಶ್ರೀಹರಿ ಅಂದ್ರೆ ಎಲ್ಲಾ ಕಡೆ ಇದ್ದಾನೆ. ಈ ಕಂಬದಲ್ಲಿ ಈ ಕಂಬದಲ್ಲಿ ಕೇಳಿದಾಗ ಕೊನೆಗೆ ತಾನೇ ನಿರ್ಮಾಣ ಮಾಡಿದ ಕಂಬದಲ್ಲಿ ಕೇಳ್ತಾನೆ. ಸೊ ಅಲ್ಲಿಂದ ಅಲ್ಲಂತೂ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಎಳ್ಳು ಕೊನೆಯ ಮುಳ್ಳು ಮೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ ಎಲ್ಲಾ ಠಾವಿನಲ್ಲಿ ಲಕ್ಷ್ಮೀ ನಲ್ಲನಿದ್ದಾನೆ ಅಂತ ತೋರಿಸ್ಕೊಟ್ರು ಮಹಾನುಭಾವರು ರಾಯರು.
ಅದಕ್ಕೆ ಕೊರದಿಹ ಕಂಬದೆ ಅಂತ ಹೇಳಿದ್ದಾರೆ.
ಕೊರದಿಹ ಕಂಬದೆ ಅಂದ್ರೆ ಗುಡು ಗುಡು ಗುಡಿಸಿ ನರಸಿಂಹದೇವರು ಬಂದ್ಬಿಟ್ರು. ಅವ್ರಿಗೇನ್ ತಂದೆ ತಾಯಿ ಅವಶ್ಯಕತೆ ಇಲ್ಲ, ಹುಟ್ಟು ಸಾವು ಇಲ್ಲ. ಪರಮಾತ್ಮ ಯಾವಾಗಲೂ ಅನಂತ ಕಲ್ಯಾಣ ಗುಣ ಪರಿಪೂರ್ಣ ಮತ್ತು ಏನಂದ್ರೆ ಜನನ ಮರಣ ರಹಿತ ಮತ್ತು ಜರ ಅಂತೂ ಇಲ್ಲವೇ ಇಲ್ಲ ಆ ರೀತಿ. ಹ್ಮ್ ಮುಂದಿನ ಪ್ರಶ್ನೆ, ಕೊನೆ ಪ್ರಶ್ನೆ ತಮಗೆ. ಇದು ಯಾವ ದಾಸರ ಕೃತಿ? ರಥ ರಥವನೇರಿದ ರಾಘವೇಂದ್ರ ರಾಯ ಗುಣಸಾಂದ್ರ. ರಥವನೇರಿದ ರಾಘವೇಂದ್ರ ರಾಯ ಗುಣಸಾಂದ್ರ, ಇದು ಯಾವ ದಾಸರ ಕೃತಿ?
ಗುಣಚಂದ್ರ, ಗೋಪಾಲದಾಸರ ಕೃತಿ.
ರಥವನೇರಿದ ಚಂದ್ರ ಶ್ರೀ ರಾಘವೇಂದ್ರ ರಥವನೇರಿದ ಚಂದ್ರ.
ಚಂದ್ರ ನೇರಿದ ಚಂದ್ರ.
ಹಿಂಗೆ ಅನೇಕ ದಾಸರುಗಳು ರಾಯರನ್ನ ಕೊಂಡಾಡ್ಬಿಟ್ಟಿದ್ದಾರೆ. ಅದೇ ಅದರಲ್ಲಿ ಏನಂದ್ರೆ ತಮಗೆ ಒಂದು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ತಾವು ಬಂದು ಪಾಲ್ಗೊಂಡಿದ್ದಕ್ಕೆ ನಮ್ಮ ವಿದ್ಯಾಲಯ ಪರವಾಗಿ ತಮಗೆ ಅನಂತ ಅಭಿನಂದನೆಗಳು.
ತಮಗೂ ಧನ್ಯವಾದ.